ಡ್ರೋನ್ ಪ್ರತಾಪ್ ಅವರಿಗೆ ಮೇಕಪ್ ಮಾಡ್ತಿರೋದನ್ನ ನೀವಿಲ್ಲಿ ನೋಡ್ತಾ ಇರಬಹುದು. ಮತ್ತೊಮ್ಮೆ ಟಿವಿಗೆ ಎಂಟ್ರಿ ಕೊಡ್ತಿದ್ದಾರೆ. ಎಸ್ ಹೌದು, ಗುಡ್ ನ್ಯೂಸ್ ಇದು ಡ್ರೋನ್ ಪ್ರತಾಪ್ ಅವರ ಕಡೆಯಿಂದ. ಎಸ್ ಹೌದು, ಡ್ರೋನ್ ಪ್ರತಾಪ್ ಇದೀಗ ಮತ್ತೊಮ್ಮೆ ಟಿವಿಗೆ ಬರ್ತಾ ಇದ್ದಾರೆ. ಪ್ರತಾಪ್ ನಿಜಕ್ಕೂ ಕೂಡ ಅದ್ಭುತವಾದಂತಹ ವ್ಯಕ್ತಿ. ಪ್ರತಾಪ್ ಅವರ ಒಂದು ಟಿವಿ ಪರ್ಫಾರ್ಮೆನ್ಸ್ ಏನಪ್ಪಾ ಅಂದ್ರೆ ಒಂದು ಗೆಸ್ಟ್ ಆಗಿ ಬಂದು ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಒಂದು ಮೇಕಪ್ ಅನ್ನು ಕೂಡ ನೀವಿಲ್ಲಿ ಮಾಡಿಸ್ಕೋತಾ ಇದ್ದಾರೆ. ಡ್ರೋನ್ ಪ್ರತಾಪ್ ಅವರ ಒಂದು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ನೋಡ್ಬೇಕು ಅಂದ್ರೆ ಇನ್ನ ಸ್ವಲ್ಪ ದಿವಸಗಳ ಕಾಲ ವೇಟ್ ಮಾಡ್ಲೇಬೇಕು. ಡ್ರೋನ್ ಪ್ರತಾಪ್ ಅವರು ಇದೇ ವೀಕೆಂಡ್ ನಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಕಾಣಿಸ್ಕೋತಾರೆ. ಡ್ರೋನ್ ಪ್ರತಾಪ್ ಅವರ ಒಂದು ಪರ್ಫಾರ್ಮೆನ್ಸ್ ಚೆನ್ನಾಗಿರುತ್ತೆ. ಒಂದು ಪೊಲೀಸ್ ಪಾತ್ರ, ಒಂದು ಪೊಲೀಸ್ ಕ್ಯಾರೆಕ್ಟರ್ ಅಂತ ಸಖತ್ತಾಗಿ ಇರುವಂತ ಒಂದು ಡ್ರೆಸ್ ಕಾಸ್ಟ್ಯೂಮ್ ನಲ್ಲಿ ಕಂಗೊಳಿಸ್ತಾರೆ. ತುಂಬಾನೇ ಸಖತ್ತಾಗಿ ಒಂದು ಮೀಸನ್ನು ಕೂಡ ಬಿಟ್ಟಿದ್ದಾರೆ. ನೀವು ಇಲ್ಲಿ ನೋಡ್ತಾ ಇರಬಹುದು. ಒಂದು ಸ್ಪೆಷಲ್ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು. ಪ್ರತಾಪ್ ಅವರ ಒಂದು ಪರ್ಫಾರ್ಮೆನ್ಸ್ ನ ಖಂಡಿತವಾಗಿಯೂ ಕೂಡ ಎಲ್ಲರೂ ಎಂಜಾಯ್ ಮಾಡೇ ಮಾಡ್ತಾರೆ. ನಿಮ್ಗೆ ಅನಿಸುತ್ತೆ ಇದ್ರ ಬಗ್ಗೆ? ನಿಮಗೂ ಕೂಡ ಡ್ರೋನ್ ಪ್ರತಾಪ್ ಇಷ್ಟ? ಡ್ರೋನ್ ಡ್ರೋನ್ ಪ್ರತಾಪ್ ಫ್ಯಾನ್ಸ್ ಗಳ ಎಲ್ಲರೂ ಕೂಡ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಪ್ರತಾಪ್ನ ಒಂದು ನಿಜ ಗುಣ ಇದೆ, ಎಲ್ರಿಗೂ ಕೂಡ ಇಷ್ಟ, ಪ್ರತಿಯೊಬ್ಬರು ಕೂಡ ಮೆಚ್ಕೊಂಡಿದ್ದಾರೆ. ಜೊತೆಗೆ ಪ್ರತಾಪ್ ಈ ರೀತಿಯ ಒಂದು ಸ್ಪೆಷಲ್ ಪರ್ಫಾರ್ಮೆನ್ಸ್ ಮೂಲಕ ಎಂಟ್ರಿ ಕೊಡ್ತಾರೆ ಅಂತ ಯಾರು ಕೂಡ ಎಕ್ಸ್ಪೆಕ್ಟ್ ಮಾಡಿರ್ಲಿ. ಯಾಕೆಂದ್ರೆ ತುಂಬಾ ದಿವಸಗಳಾಗ್ಬಿಡಿತ್ತು, ಮತ್ತೊಮ್ಮೆ ಟಿವಿಗೆ ಬರ್ತಾರೆ ಇಲ್ವಾ ಅಂತ ಡೌಟ್ ಆಗ್ಬಿಡಿತ್ತು. ಅದೇ ರೀತಿ ಸರ್ಪ್ರೈಸ್ ಕೊಟ್ಟಿದ್ದಾರೆ. ಟಿವಿ ಅವರೇ ಕರೆದಿರೋ ಅಂತ ಒಂದು ಡ್ಯಾನ್ಸ್ ಮಾಡಿ ಬನ್ನಿ ಅಂತ ಅದೇ ರೀತಿ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಅದೇ ರೀತಿ ಎಲ್ಲರಿಗೂ ಕೂಡ ಮ- ಮನೋರಂಜನೆ ಕೂಡ ಕೊಡ್ತಾ ಇದ್ದಾರೆ. ಪ್ರತಾಪ್ ಬಂದಿದ್ದಕ್ಕೆ ಸಾಕಷ್ಟು ಅಲ್ಲಿದ್ದಂತ ಕಲಾವಿದರಿಗೂ ಕೂಡ ತುಂಬಾನೇ ಖುಷಿ ಆಯ್ತು. ಅವರು ಕೂಡ ಗ್ರ್ಯಾಂಡ್ welcome ಮಾಡ್ಕೋತಾರೆ, ಬನ್ನಿ ಪ್ರತಾಪ್ ಅಂತ. ರಿಹರ್ಸಲ್ಸ್ ಎಲ್ಲವನ್ನೂ ಕೂಡ ಮಾಡಿದ್ದಾರೆ. ಒಂದು ಅದ್ಭುತ ಸಂಚಿಕೆಯನ್ನು ಕೂಡ ಮಿಸ್ ಮಾಡದೆ ನೋಡ್ಬೋದು ವೀಕೆಂಡ್ ನಲ್ಲಿ. ಈ ವೀಕೆಂಡ್ ಅಥವಾ ಮುಂದಿನ ವೀಕೆಂಡ್ ಬರುತ್ತೆ.